Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತೇನು ರೆಸಿಪಿ ತೊಗೊಂಬಂದಿದ್ದೀನಪ್ಪ ಅಂದರೆ ಮೂಲಂಗಿ ಸಾರು. ತುಂಬ ಚೆನ್ನಾಗಿರ್ತೈತಿ. ದೇವಸ್ಥಾನಗಳಲ್ಲಿ ಮಾಡಿರ್ತಾರಲ್ಲ ಆ ಥರ ಟೇಸ್ಟ್ ಆಗೈತಿ. ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮೂಲಂಗಿ ಸಾರು ದೇವಸ್ಥಾನಗಳಲ್ಲಿ ಮಾಡಿರ್ತಾರಲ್ಲ, ಈಗ ಆ ಥರ ಧರ್ಮಸ್ಥಳಗಳಲ್ಲಿ ಅಲ್ಲೆಲ್ಲ ಆ ಥರ ಸಾರಿದು ತುಂಬ ಟೇಸ್ಟಿ ಆಗೈತಿ. ಯಾವ ಥರ ಮಾಡೋದು, ಏನು ಬೇಕು ಎಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಇದಕ್ಕೆ ಏನೇನು ಹಾಕಬೇಕಂತ ತೋರಿಸ್ತೀನಿ. ನಾನು ಅರ್ಧ ಬೌಲು ಹೆಸರು ಬೇಳೆ ತೊಗೊಂಡಿದ್ದೀನಿ, ಅರ್ಧ ಬೌಲು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಎರಡು ಹಾಕಿ ಮಾಡ್ತಾಯಿದ್ದೀನಿ ಬೇಳೆಗಳ್ನ. ಆಮ್ಯಾಗ ಮೂಲಂಗಿ, ಮೂಲಂಗಿ ಸಾರು ಅಂದ್ರೆ ಮೇನ್ ಮೂಲಂಗಿ ಅಲ್ಲ, ಮೂಲಂಗಿ, ಆಲೂಗಡ್ಡೆ, ಬೆಳ್ಳುಳ್ಳಿ, ಸಾಂಬಾರು ಪೌಡ್ರು, ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಹಸಿ ಕೊಬ್ಬರಿ ಇದ್ದರೆ ಇನ್ನೂ ಚೆನ್ನಾಗಿ. ಇವತ್ತು ನಮ್ಮ ಮನೆಗೆ ಹಸಿ ಕೊಬ್ಬರಿ ಇಲ್ಲ ಅಂತ ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿ, ಖಾರದ ಪೌಡ್ರು, ಆಮ್ಯಾಗ ಇಂಗು, ಅರ್ಶಿಣದ ಪುಡಿ, ಸಾಸ್ವೆ, ಜೀರಿಗೆ, ಉಪ್ಪು, ಆಮ್ಯಾಗ ಇಲ್ಲಿ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ, ಟೊಮೆಟೊ ಹಣ್ಣು, ಹುಣಸೆ ಹಣ್ಣು ನೆನೆ ಇಟ್ಟಿರೋಂಥದ್ದು, ಒಗ್ಗರಣೆಗೆ ಎಣ್ಣೆ, ಉಳ್ಳಾಗಡ್ಡಿನ ಹಾಕ್ಕೋಬೇಕು. ಈಗ ಉಳ್ಳಾಗಡ್ಡಿ ಆ್ಯಕ್ಚುಲಿ ತರಕ್ಕೆ ಹೋಗ್ಯಾರ ನಮ್ಮ ಮನೆಯವರು, ಆಮೇಲೆ ಬಂದಮೇಲೆ ತೋರಿಸ್ತೀನಿ ಉಳ್ಳಾಗಡ್ಡಿನ. ಈಗ ಮೊದಲಿಗೆ ಇದನ್ನು ಬೇಳೆನ ಕುದಿಸ್ಕೊಂಬಿಡೋಣ, ಒಂದು ಎರಡು ವಿಜಿಲ್ ಹಾಕ್ಕೊಂಡು ಹೆಸರು ಬೇಳೆ ಮತ್ತು ತೊಗರಿ ಬೇಳೆನ ಫಸ್ಟಿಗೆ ಕುದಿಸ್ಕೊಳೋಣ ಬನ್ನಿ ಫ್ರೆಂಡ್ಸ್. ಕ್ಲೀನಾಗಿ ವಾಶ್ ಮಾಡ್ಕೊಂಬರೋಣ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಡ್ರಾಪು ಎಣ್ಣೆ ಹಾಕ್ತೀನಿ. ಈಗ ಇದನ್ನ ಎರಡು ವಿಸಿಲ್ ಹೊಡ್ಸ್ಕೊಂಬಿಡೋಣ. ಕುಕ್ಕರು ವಿಸಿಲ್ ಹೊಡೆದ್ರಾಗ, ಎರಡು ವಿಸಿಲ್ ಹೊಡೆದ್ರಾಗ ನಾವು ಇವನ್ನೆಲ್ಲ ಆಲೂಗಡ್ಡೆ ಮತ್ತು ಏನು ಮೂಲಂಗಿ, ಟೊಮೆಟೊ ಹಣ್ಣು ಎಲ್ಲವನ್ನು ಹೆಚ್ಕೊಂಬಿಡೋಣ. ಈಗ ನೋಡಿ ಫ್ರೆಂಡ್ಸ್, ಮೊದಲಿಗೆ ಮಿಕ್ಸಿ ಮಾಡ್ಕೊಂಡು ತೋರಿಸ್ತೀನಿ ಏನೇನಂತ. ಬೆಳ್ಳುಳ್ಳಿ ಮತ್ತು ಇದು ಕೊಬ್ಬರಿ ತೊಗೊಂಡಿದ್ನೆಲ್ಲ, ಕೊಬ್ಬರಿ ಹಾಕ್ಯಂತ ಇದ್ದೀನಿ. ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಖಾರದ ಪುಡಿ, ಸಾಂಬಾರು ಪೌಡ್ರು ಮತ್ತು ಸ್ವಲ್ಪ ಅರಿಶಿನ, ಕೊತ್ತಂಬರಿ, ಇದನ್ನಿಷ್ಟ ಹಾಕಿ ಮಿಕ್ಸಿ ಮಾಡ್ಕೊಂಬರೋಣ. ಗೊತ್ತಾಯ್ತಲ್ಲ ಏನೇನು ಹಾಕಿದ್ದಂತ? ಕೊಬ್ಬರಿ, ಸಾಂಬಾರು ಪೌಡ್ರು, ಖಾರದ ಪುಡಿ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟು ಹಾಕಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ ಈಗ. ನೋಡಿ, ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ಈಗ. ಈಗ ಬನ್ನಿ, ಬೇಳೆ ಕುದ್ದಿದಾವು, ಬೇಳೆ ತಗೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಬೇಳೆ ಚೆನ್ನಾಗಿ ಕುದ್ದಿದಾವು. ನೋಡಿ, ಈಗ ಇಷ್ಟು ಚೆನ್ನಾಗಿ ಬೇಳೆ ಕುದ್ದಾವಲ್ಲ. ಇದಕ್ಕೀಗ ಮತ್ತೆ ಎಲ್ಲ ವೆಜಿಟೇಬಲ್ ಎಲ್ಲ ಹಾಕಿ ಮತ್ತೊಂದು ಸತಿ ಚೆನ್ನಾಗಿ ಕುದಿಸ್ಕೋಬೇಕು.
ಈಗ ನೋಡಿ, ಈ ಬೇಳೆಗೆ ಮೆಂತ್ಯ ಸೊಪ್ಪು, ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ಐಟಮ್ಸ್ ಹಾಕ್ತೀನಿ. ಟೊಮೆಟೊ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ, ನಾಲ್ಕು ಟೊಮೆಟೊ, ಮೂಲಂಗಿ ಈ ಸೈಜ್ನಾಗ ಹೆಚ್ಕೋಬೇಕು. ಮೂಲಂಗಿ ತೋರಿಸಿದ್ದೀನಲ್ಲ ಈ ಸೈಜ್ನಾಗ. ಆಲೂಗಡ್ಡಿನ ಅದೇ ಸೈಜು ಆಲೂಗಡ್ಡೆ. ಉಳ್ಳಾಗಡ್ಡಿ ಹಾಕ್ತಿದ್ದೀನಿ ನೋಡಿ, ಅದೇ ಉಳ್ಳಾಗಡ್ಡಿ ಈ ಥರ ಹೆಚ್ಕೊಂಡಿದ್ದೀನಿ ಒಂದು ಉಳ್ಳಾಗಡ್ಡಿ. ಈಗ ಇದಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಹುಣಸೆ ಹಣ್ಣಿಂದು ರಸ ಹಾಕ್ತೀನಿ, ಕಿವುಚಿ ನೋಡಿ ಈಗ ರಸ ಹಾಕ್ತೀನಿ ಇದನ್ನು. ಈಗ ಇದು ರುಬ್ಬಿರೋಂಥ ಮಸಾಲೆ ಇದಕ್ಕೆ ಹಾಕ್ಬಿಡೋದು. ರುಬ್ಬಿರೋಂಥ ಮಸಾಲೆ ಹಾಕಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ನಾನು ಯಾವುದಕ್ಕೂ ಉಪ್ಪು ಹಾಕಿಲ್ಲ, ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಜೀರಿಗೆ, ಇದೇನೈತಲ್ಲ ನೀರು ಮಸಾಲೆ ಒಳಗೆ ಜಾರೊಳಗೆ ಅದೇ ನೀರು ಹಾಕ್ತಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕ್ಬೇಕು. ಈಗ ನಾನು ಸಾಂಬಾರು ಪೌಡ್ರು ಸಾಂಬಾರು ಪೌಡ್ರನ್ನ ಮಿಕ್ಸಿ ಒಳಗೆ ಸ್ವಲ್ಪ ಹಾಕಿದ್ದೀನಿ. ಈಗ ಮತ್ತೆ ಎಷ್ಟು ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಆ್ಯಕ್ಚುಲಿ ಸಾಂಬಾರು ಪೌಡ್ರ್ ಜಾಸ್ತಿ ಹಾಕ್ಬೇಕು, ಖಾರದ ಪುಡಿನ ಕಮ್ಮಿ ಹಾಕ್ಬೇಕು. ನೋಡಿ, ಇನ್ನೂ ಸ್ವಲ್ಪ ಹಾಕ್ತೀನಿ ಸಾಂಬಾರು ಪೌಡ್ರು. ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಇಷ್ಟೆಲ್ಲ ಹಾಕಿದ್ದೀನಲ್ಲ, ಮತ್ತೀಗ ಒಂದು ಮೂರು ವಿಸಿಲ್ ಹೊಡ್ಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿ. ಈಗಾಗಲೇ ಬೇಳೆ ಎಲ್ಲ ಕುದ್ದಿದೆ, ಈಗ ತರಕಾರಿ ಅಷ್ಟೇ ಕುದಿಬೇಕು. ಇನ್ನು ಸ್ವಲ್ಪ ನೀರು ಹಾಕಿ ಮೂರು ವಿಸಿಲ್ ಹೊಡಿಸ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಮೂರು ವಿಸಿಲ್ ಹೊಡಿಸಿದ್ದೆ, ಎಲ್ಲ ಕುದ್ದಿದೆ. ಅದೇ ಸಾಂಬಾರು ರೆಡಿಯಾಗಿದೆ. ಇದಕ್ಕೀಗ ಒಗ್ಗರಣೆ ಹಾಕ್ಬಿಡೋದು. ಈಗ ಇದಕ್ಕೆ ಒಗ್ಗರಣೆ ಹಾಕೋಣ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೀನಿ ಒಗ್ಗರಣೆ ಹಾಕಕ್ಕೆ ಸಾಂಬಾರಿಗೆ. ಇದಕ್ಕೆ ಎಣ್ಣೆ ಹಾಕ್ತೀನಿ. ಈಗ ಎಣ್ಣೆ ಕಾದಿದೆ, ಇದಕ್ಕೀಗ ಸಾಸಿವೆ ಹಾಕ್ತೀನಿ, ಜೀರಿಗೆ, ಸಾಸಿವೆ ಚಟಪಟ ಅಂತ ಇದೆ. ಈಗ ಜಜ್ಜಿರ ಅಂತ ಬೆಳ್ಳುಳ್ಳಿ ಹಾಕ್ತೀನಿ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಹಿಂಗೆ ಹಾಕ್ತೀನಿ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಸಾಂಬಾರು ಹಾಕಿ ಪ್ಲೇಟ್ ಮುಚ್ತೀನಿ. ಒಂದು ಚಮಚ ಹಾಕಿ ಮುಚ್ಚಿದ್ದೀನಿ. ಇವಷ್ಟು ಹಾಕ್ತೀನಿ. ಈಗ ನೋಡಿ, ಮೇಲೆ ಕೊತ್ತಂಬರಿ ಹಾಕಿದ್ರೆ ಸಾಂಬಾರು ರೆಡಿ ಆಯಿತು, ಮೂಲಂಗಿ ಸಾರು.
ಉಪ್ಪು ಕಡಿಮೆ ಆಗೈತೆ ನೋಡು ಸ್ವಲ್ಪ.
ಹ್ಞೂ ನೋಡಿ ಫ್ರೆಂಡ್ಸ್, ಬಿಸಿ ಅನ್ನದ ಜೊತೆ ಜೊತೆ ಬಿಸಿ ಮೂಲಂಗಿ ಸಾರು ಹಾಕ್ಯಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರ್ತೈತಿ. ನಾ ಮಾಡಿರೋಂಥ ಮೂಲಂಗಿ ಸಾರು ರೆಸಿಪಿ ಯಾವ ಥರ ಇತ್ತು ಏನಂತ ಕಮೆಂಟ್ ಮಾಡಿ ಹೇಳಿ. ನಾ ಮಾಡಿರೋ ರೀತಿಯಲ್ಲಿ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತೈತಿ. ನಾ ಮಾಡಿರೋ ಮೂಲಂಗಿ ಸಾರು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸೇಮ್ ದೇವಸ್ಥಾನಗಳಲ್ಲಿ, ಆಮ್ಯಾಗ ಹೋಟೆಲ್ನಾಗ, ಆಮ್ಯಾಗ ಮದುವೆ ಮನೆಗಳಲ್ಲಿ ಮಾಡಿರ್ತಾರಲ್ಲ ಸಾಂಬಾರು, ಆ ಥರ ಆಗೈತಿ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯಲ್ಲಿ ಬ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.